Let's have it our bread toast. Welcome back to our YouTube channel. Hi, hello, ಎಲ್ರಿಗೂ ನಮಸ್ಕಾರ. ಎಷ್ಟೊಂದು ದಿನ ಆದಮೇಲೆ ಯೂಟ್ಯೂಬ್ಗೋಸ್ಕರ ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಬ್ರೆಡ್ ಟೋಸ್ಟ್ನ ಮಾಡೋದು ಹೇಗೆ ಅಂತ ನೋಡೋಣ. ಆಲ್ರೆಡಿ ಸ್ಟಾರ್ಟಿಂಗಲ್ಲೇ ನೋಡಿರ್ತೀರ ಏನೋ ಬ್ರೆಡ್ ಹಾಕಿದ್ದಾಳೆ ಅಂತ. ಏನಪ್ಪ ಅಂದರೆ ಮನೆಯಲ್ಲೇ ಬ್ರೆಡ್ ಟೋಸ್ಟನ್ನು ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತಿದ್ದೀನಿ. ಸೊ ಯಾರ್ಯಾರಿಗೆ ಬ್ರೆಡ್ ಟೋಸ್ಟ್ ಇಷ್ಟ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಏನು ಮಾಡಬೇಕು ಅನ್ನೋ ಐಡಿಯಾ ಇಲ್ಲ, ಮನೆಯಲ್ಲಿ ಬ್ರೆಡ್ ಇದೆ, ಖಾಲಿ ಬ್ರೆಡ್ ತಿನ್ನೋದಕ್ಕೆ ಬೋರು ಅನ್ನೋರು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಎಸ್, ನಾನಿಲ್ಲೊಂದು ಬಾಣಲಿ ತಗೊಂಡು ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟ್ ಇವು ಮೂರನ್ನು, ಅಂದರೆ ಕ್ಯಾರೆಟ್ನ ತುರಿದಿದ್ದೀನಿ, ಈರುಳ್ಳಿ ಮತ್ತು ಮತ್ತು ಟೊಮೊಟೊನ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಈರುಳ್ಳಿ, ಟೊಮೊಟೊ ಎಲ್ಲನೂ ಹಾಕಿ ಫ್ರೈ ಮಾಡ್ಕೋಬೇಕು. ಮಾಮೂಲಿ ಒಗ್ಗರಣೆಗೆಲ್ಲ ಯಾವ ಥರ ಫ್ರೈ ಮಾಡ್ತೀವಿ ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಎಸ್, ನಾನು ಒಂದು ವರ್ಕ್ ಫ್ರಮ್ ಹೋಮ್ನ ಮಾಡ್ತಿದ್ದೀನಿ. ಅದ್ರ ಬಗ್ಗೆ ತುಂಬ ಜನ ಮೆಸೇಜ್ ಆಗಿರ್ಬೋದು, ಕಾಲ್ ಆಗಿರ್ಬೋದು ಮಾಡಿ ಕೇಳ್ತಾ ಇದ್ದೀರಾ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಮಾಡಬಹುದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಂಗೆ ನೀವು ಮೆಸೇಜ್ ಮಾಡಿ. ಈರುಳ್ಳಿ ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದಮೇಲೆ ಅದಕ್ಕೆ ಒಂದು ಕಾಲು ಸ್ಪೂನು ಅಡುಗೆ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿ, ಮತ್ತು ತುರಿದಿಟ್ಕೊಂಡಿರೋಂತಹ ಕ್ಯಾರೆಟನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ನಾನು ಟೊಮೊಟೊನ ಆ್ಯಡ್ ಮಾಡ್ತೀನಿ, ಯಾಕೆಂದರೆ ಟೊಮೊಟೊ ಬೇಗ ಬೆಂದ್ಬಿಡುತ್ತೆ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸಣ್ಣ ಉಪ್ಪನ್ನು ಬಳಸ್ತಾ ಇದ್ದೀನಿ ನಾನು. ದಪ್ಪ ಉಪ್ಪನ್ನು ನೀರು ಹಾಕುವಂತಹ ಪದಾರ್ಥನ ಮಾಡಬೇಕಾದ್ರೆ ಮಾತ್ರ ಬಳಸಿದ್ರೆ ಚೆಂದ. ಅದಕ್ಕಾಗಿ ನಾನಿಲ್ಲಿ ಸಣ್ಣ ಉಪ್ಪನ್ನು ಬಳಸಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ಲಾಸ್ಟಲ್ಲಿ ಟೊಮೊಟೊ ಹಾಕ್ಕೊತೀನಿ. ಟೊಮೊಟೊ ಬೇಗ ಬೇಯುತ್ತಲ್ವ, ಹಂಗಾಗಿ ಅದನ್ನ ಲಾಸ್ಟಿಗೆ ಹಾಕೋಬೋದು. ನಾ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರೋ ಅವರು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಎಷ್ಟೇನೇ ವೀಡಿಯೋನ ಹಾಕಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಆಗಿ ಸಿಗುತ್ತೆ. ಮತ್ತು ನಾನಿಲ್ಲಿ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಪುಡಿನ ಆ್ಯಡ್ ಮಾಡ್ಕೊತಿದ್ದೀನಿ ಟೇಸ್ಟ್ಗೋಸ್ಕರ. ಮತ್ತು ಖಾರದ ಪುಡಿ ಹಾಕ್ಕೊತಿದ್ದೀನಿ, ಮನೆಯಲ್ಲೇ ಮಾಡಿರೋ ಅಂತಹ ಸಾಂಬಾರು ಪುಡಿ, ಖಾರದ ಪುಡಿ ಹಾಗೆ ಜೀರಿಗೆ ಪುಡಿನ ಹಾಕ್ಕೊತಿದ್ದೀನಿ. ಎಲ್ಲ ಇದಿಷ್ಟು ಪದಾರ್ಥನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಯಾವ ಥರ ಆಗಿದೆ ಅಂತ. ಈಗ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸಿ ಒಂದು ರೌಂಡ್ ಮಿಕ್ಸ್ ಕೊಟ್ಟರೆ ನಮ್ಮ ಟೋಸ್ಟಿಂಗ್ ರೆಡಿ ಆಗೋಗುತ್ತೆ. ಬೇಕಂದರೆ ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋಬೋದು. ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಗೂರಾಡಿ ಗ್ಯಾಸ್ ಸ್ಟವ್ನ ಆಫ್ ಮಾಡ್ತಿದ್ದೀನಿ.
ಆನ್ ಮಾಡಿ ಬ್ರೆಡ್ನ ತಗೋಬೇಕು. ಸೊ ಒಂದು ಪ್ಯಾನ್ನ ಇಟ್ಟು ಪ್ಯಾನ್ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಮನೆಯಲ್ಲೇ ಮಾಡಿರುವಂತಹ ಹಸುವಿನ ತುಪ್ಪನ ನಾನು ಬಳಸ್ತಿದ್ದೀನಿ. ನಿಮ್ಮ ಹತ್ರ ಯಾವ ಬೆಣ್ಣೆ ಇರುತ್ತೋ ಅದನ್ನು ನೀವು ಬಳಸ್ಬೋದು. ಸೊ ಪ್ಯಾನ್ ಮೇಲೆ ಚೆನ್ನಾಗಿ ಬೆಣ್ಣೆನ ಸರ್ವಿ ಅದಕ್ಕೆ ನಮ್ಮ ಹತ್ರ ಇರೋ ಬ್ರೆಡ್ನ ಹಾಕ್ಕೊಂಡು ಎರಡು ಸೈಡ್ ಚೆನ್ನಾಗಿ ಟೋಸ್ಟ್ ಮಾಡ್ಕೋಬೇಕು. ಅಂದರೆ ಅನ್ನ ದೋಸೆ ಚಪಾತಿ ಎಲ್ಲ ಹೇಗೆ ಬೇಯಿಸ್ತೀವೋ ಆ ಥರ ಸ್ವಲ್ಪ ಹೊತ್ತಷ್ಟೆ. ಅಂದರೆ ಒಬ್ರೊಬ್ಬರಿಗೆ ಗೋಲ್ಡನ್ ಕಲರ್ ಬಂದರೆ ಸ್ವಲ್ಪ ಕ್ರಂಚಿಯಾಗಿದ್ದರೆ ಚೆಂದ, ಮತ್ತೊಬ್ಬೊಬ್ಬರಿಗೆ ಸ್ವಲ್ಪ ಬೆಂದರೆ ಸಾಕು. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಬೇಯಿಸ್ಕೋಬೋದು. ನಮಗೆ ಸ್ವಲ್ಪ ಜಾಸ್ತಿ ಬೆಂದರೆ ನಂಗೆ ಇಷ್ಟ ಆಗುತ್ತೆ, ಹಂಗಾಗಿ ಈ ಥರ ನಾನು ಬೇಯಿಸ್ಕೊತೀನಿ. ಸೊ ನೋಡಿದ್ರಲ್ಲ, ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬಹುದಾಗಿರುತ್ತೆ ಈ ಒಂದು ಬ್ರೆಡ್ ಟೋಸ್ಟನ್ನು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಎರಡೂ ಸೈಡ್ ಬೆಂದಿರೋವಂಥ ಬ್ರೆಡ್ಡನ್ನು ತಗೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅದ್ರ ಮೇಲೆ ನಾವು ಆಗಲೇ ಮಾಡಿರ್ಕೊಂಡಿರೋಂತಹ ಈರುಳ್ಳಿ ಟೊಮೊಟೊ ಹಾಕ್ಕೊಂಡು ಏನು ಮಾಡಿರ್ತೀವೋ ಅದನ್ನು ಹಾಕಿ ಬ್ರೆಡ್ ಫುಲ್ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ bread toast ready.
Let's have it our bread toast.
So ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching.